ಇದೀಗ ಕೇಳಿ ಕಾವ್ಯಯಾನದ 39ನೇ ಹೆಜ್ಜೆ.
ಶ್ರೋತೃ ಬಾಂಧವರಿಗೆ ನಮಸ್ಕಾರ. ಕನ್ನಡದ ಕವಿ ಬತ್ತಲೇಶ್ವರ ವಾಲ್ಮೀಕಿಯ ರಾಮಾಯಣವನ್ನು ಕನ್ನಡದಲ್ಲಿ ನಮಗೆ ಉಣಬಡಿಸಿದ್ದಾನೆ. ಪರಿಮಳಿಸುವ ಇತಿಹಾಸ ಭಕ್ಷ್ಯವ ಸರಸಕವಿ ಬಡಿಸುವನು ಮುದದಲ್ಲಿ ಎಂಬುದಾಗಿ ಆತ ಉಂಬರೆ ಬನ್ನಿ ಹಸಿದವರು ಎನ್ನುತ್ತಾನೆ. ಆತನ ರಾಮಾಯಣದ ಕಥೆ ಬಹಳ ಸೊಗಸಾಗಿ ಸಾಗುತ್ತಾ ಸಾಗುತ್ತಾ ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮ ಸೀತಾಲಕ್ಷ್ಮಣ ಸಹಿತನಾಗಿ ಅರಣ್ಯಾಂತರಕ್ಕೆ ನಡೆದುದನ್ನು ಬಣ್ಣಿಸಿದೆ. ನಾವು ಅದನ್ನು ಆಲಿಸಿದ್ದೇವೆ. ರಾಮ, ಸೀತೆ, ಲಕ್ಷ್ಮಣರು ವನಗಮನ ಮಾಡಿದ ಅನಂತರದಲ್ಲಿ ವಸಿಷ್ಠರ ಆದೇಶದ ಮೇರೆಗೆ ಕೇಕಯ ದೇಶಕ್ಕೆ ಹೋಗಿದ್ದ ಭರತ ಮತ್ತು ಶತ್ರುಘ್ನರನ್ನು ವಸಿಷ್ಠರು ಕರೆಸಿಕೊಳ್ತಾರೆ. ಏಕೆಂದರೆ ರಾಮನ ಅಗಲಿಕೆಯಿಂದ ದಶರಥ 8 ದಿನಗಳೊಳಗೆ ತನ್ನ ಪ್ರಾಣವನ್ನೇ ಕಳೆದುಕೊಂಡಿರ್ತಾನೆ. ದಶರಥನ ಅವಸಾನವನ್ನು ಕಂಡಂತಹ ವಸಿಷ್ಠರು ರಾಜ್ಯ ಅನಾಯಕವಾಗಬಾರದು, ಧೀಮಂತನಾದಂತಹ ದಶರಥನಿಗೆ ಔರ್ಧ್ವದೈಹಿಕ ಕ್ರಿಯೆಗಳು ಮುಕ್ತಿಪ್ರದಾಯಕವಾಗಬೇಕು ಎಂಬ ಉದ್ದೇಶದಿಂದ ಭರತ ಶತ್ರುಘ್ನರನ್ನು ಕರೆಸ್ತಾರೆ. ಅವರೂ ಕೂಡ ಅತ್ಯವಸರವಾಗಿ ಬಂದು ಅನಾಥ ತಬ್ಬಲಿ ಸ್ಥಿತಿಯನ್ನು ಕಂಡು ಮರುಗುತ್ತಾರೆ. ಇತಿವೃತ್ತಗಳೆಲ್ಲವನ್ನೂ ಕೂಡ ಹಿರಿಯರಿಂದ ತಿಳಿದಾದ ನಂತರ ಗೋಳಾಡಿದ ಭರತ ಶತ್ರುಘ್ನರು ವಸಿಷ್ಠರ ನಿರೂಪದಂತೆ ತಮ್ಮ ಹಿರಿಯರಿಗೆ ಔರ್ಧ್ವದೈಹಿಕ ಕ್ರಿಯೆಯನ್ನು ಮಾಡಿ ಅನಂತರ ರಾಮನೇ ಆಳಬೇಕಾದ ರಾಜ್ಯವನ್ನು ತಾನು ಆಳಲಾರೆ ಎಂಬುದಾಗಿ ನಿರ್ಧರಿಸಿ ಅರಣ್ಯಕ್ಕೆ ಗಮಿಸಿದಂತಹ ರಾಮನನ್ನು ಮರಳಿ ಕರೆತರುವುದಕ್ಕಾಗಿ ತನ್ನ ರಾಜ್ಯದ ಪುರಜನ, ಪರಿಜನ, ಗುರುಜನ, ಮಾತಾಮಣಿಯರನ್ನು ಮತ್ತು ತನ್ನ ಸೇವಕರನ್ನು ಒಡಗೂಡಿಕೊಂಡು ರಾಮನಿದ್ದ ಸ್ಥಳಕ್ಕೆ ಆಗಮಿಸ್ತಾನೆ. ಅವನು ಆಗಮಿಸಿದಾಗ ಲಕ್ಷ್ಮಣನ ಮೂಲಕವಾಗಿ ವಿಷಯವನ್ನು ತಿಳಿದ ರಾಮನಿಗೆ ಆತಂಕ, ಆಶ್ಚರ್ಯ ಎರಡೂ ಕೂಡ ಆಗ್ತದೆ. ರಾಮನು ಆ ಭರತನನ್ನು ಆದರಿಸಿ ಸತ್ಕರಿಸ್ತಾನೆ, ಆಲಂಗಿಸಿಕೊಳ್ತಾನೆ. ಭರತನಿಂದ ದಶರಥನ ಮರಣವಾರ್ತೆಯನ್ನೂ ಆಲಿಸ್ತಾನೆ. ಈ ಘನಘೋರವಾದ ಕಠೋರವಾದ ದುರ್ವಾರ್ತೆಯನ್ನು ಆಲಿಸಿದ ರಾಮ ಕ್ಷಣಕಾಲ ಇಹವನ್ನೇ ಮರೆಯುತ್ತಾನೆ. ಆದರೆ ವಸಿಷ್ಠರ ನಿರೂಪದಂತೆ ರಾಮನೂ ಯಾವ ಬಗೆಯಲ್ಲಿ ತನ್ನ ತಂದೆಯ ಪಿತೃಕಾರ್ಯಗಳನ್ನು ಮಾಡ್ತಾನೆ ಎನ್ನುವುದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಎಲ್ಲ ಪಿತೃಕಾರ್ಯಗಳನ್ನು ಮುಗಿಸಿದ ಅನಂತರದಲ್ಲಿ ಒಂದು ಸಲ ಎಲ್ಲರೂ ಸೇರಿ ಮುಂದೇನು ಎನ್ನುವುದರ ಕುರಿತಾಗಿ ಚಿಂತಿಸುವ ಸಮಯವಿದು.
ವನ ನಿವಾಸವು ಸಾಕು ರಾಜ್ಯವು ನಿನಗೆ ಸಂತೈಸು, ಸಂತೈಸೆನಲು ಭರತನು ಜನನಿಗಿತ್ತುದ ಮೀರಲಾಗದು, ಜನನಿಗಿತ್ತುದ ಮೀರಲಾಗದು ಬಾರೆ ನಾನೆನಲು. ಜನನಿಯರ್ತಿಯ ನಾನು ಸಲ್ಲಿಸುವೆ ವನದಿ ನಿಮ್ಮಂತೆ ನಾನು ಜನನಿಯರ್ತಿಯ ಸಲ್ಲಿಸುವೆ ಎನಲು. ಕೇಳೆ ಅನುಜ ನಾವಿರೆ ನಾವಿರೆ ನಿನಗದೆಂತಧಿಕಾರ ಹೇಳೆಂದ.
ವನನಿವಾಸವು ಸಾಕು, ವನವಾಸ ಬೇಡ. ರಾಮ, ನೀನು ರಾಜ್ಯವನ್ನಾಡಬೇಕು. ರಾಜ್ಯವನ್ನು ನಿನಗೆ ನೀಡುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿದ್ದೇನೆ ಎಂದು ಭರತನು ಪರಿಪರಿಯಾಗಿ ರಾಮನನ್ನು ಬೇಡಿಕೊಂಡ್ರೆ ರಾಮಚಂದ್ರ ಹೇಳ್ತಾನೆ, ಮಾತೆಯಾದಂತಹ ಕೈಕೆಗೆ ನೀಡಿದಂತಹ ವಚನದಂತೆ, ನಮ್ಮಪ್ಪನಾಡಿದಂತಹ ವಾಕ್ಯದಂತೆ ನಾವು ವರ್ತಿಸಬೇಕಾದದ್ದು ನಮಗೆ ಕರ್ತವ್ಯ. ನಾನು ಅರಣ್ಯವನ್ನು ಬಿಟ್ಟು ಬರುವುದಕ್ಕಾಗುವುದಿಲ್ಲ. ವನವಾಸವನ್ನು ಮಾಡಬೇಕಾದ ನಮಗೆ ಧರ್ಮವೇ ಆದದ್ದರಿಂದ ನಾನು ವನವಾಸವನ್ನು ಬಿಡುವ ಪ್ರಸಂಗವೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಆಗ ಭರತನೂ ಹೇಳ್ತಾನೆ, ಅಣ್ಣನೊಂದಿಗೆ ವಾದಕ್ಕೇ ನಿಲ್ತಾನೆ. ಹಿರಿಯರ ಮಾತನ್ನು ಆಲಿಸುವುದಕ್ಕೆ ಪಾಲಿಸುವುದಕ್ಕೆ ನೀನೊಬ್ಬನೇ ಬಾಧ್ಯಸ್ಥನಾಗಬೇಕಾದದ್ದಿಲ್ಲ. ನಿನ್ನ ತಮ್ಮನಾಗಿ ನೀನು ಮಾಡಬೇಕಾದ ಕಾರ್ಯವನ್ನು ನಾನೇ ಮಾಡ್ತೇನೆ. ಕೈಕೆಗೆ ಬೇಕಾದುದೇನು? ತಂದೆಯಿಂದ ಪಡೆಯಬೇಕಾದಂಥ ವರ. ಆ ವರವನ್ನು ನಾವು ನಮಗೆ ಬೇಕಾದಂತೆ ಬದಲಾಯಿಸಿಕೊಳ್ಳೋಣ. ಕಷ್ಟವಾಗಿರುವ ವನವಾಸವನ್ನು ನಾನು, ಸುಲಭವಾಗಿ ಇರಬಹುದಾದಂತಹ ರಾಜ್ಯಪಾಲನೆಯನ್ನು ನೀನೂ ಮಾಡಿದರೆ ತಾಯಿಯ ಮಾತು ಪಾಲಿತವಾದಂತೆ ಆಗ್ತದಲ್ಲವೇ? ನಾನು ವನವಾಸದಲ್ಲಿ ಕಷ್ಟವನ್ನು ನಾನು ಅನುಭವಿಸ್ತೇನೆ ಅಂತ ಹೇಳಿದಾಗ ರಾಮ ಹೇಳ್ತಾನೆ, ಇಲ್ಲ, ಮಾತನ್ನು ಬದಲಾಯಿಸುವಂತಹ ಅಧಿಕಾರ ನಮಗಿಲ್ಲ. ನಾನು ತಾಯಿಯ ವಚನದಂತೆ, ಜನನಿಯ ವಚನದಂತೆ ವನವಾಸವನ್ನು ಮಾಡಬೇಕು, ನೀನು ರಾಜ್ಯವನ್ನು ಪಾಲಿಸಬೇಕು. ಹಿರಿಯರ ವಚನವನ್ನು ಬದಲಾಯಿಸುವ ಅಧಿಕಾರ ನನಗೂ ಇಲ್ಲ, ನಿನಗೂ ಇಲ್ಲ. ನಾವದಕ್ಕೆ ಬದ್ಧರೇ ಆಗಿದ್ದೇವೆ. ಹಾಗಾದರೆ ನಾನು ಏನು ಮಾಡಬೇಕಣ್ಣ ಎನ್ನುವ ಚಿಂತೆಯಲ್ಲಿ ಭರತ ಕೇಳಿಕೊಳ್ತಾನೆ.
ಎನಗೆ ಗತಿಯಂತಾದಡೆ ನೆನೆ ದಿನದವಧಿ ಪರ್ಯಂತ ರಾಜ್ಯವ ನಿನಗೆ ಸಲ್ಲಿಸಿದೆನು ಎಂಬ ಮಾತನು ಕೇಳಿ ಭರತಾಂಕ ಇನಕುಲೇಶ್ವರ ಕೇಳು, ರಾಜ್ಯವಿದೆನಗೆ ಜನಕ ಜಯರ ಸಮಾನವು. ಇದು ರಾಜ್ಯವು ಇದು ಎನಗೆ ಜನಕ ಜಯರ ಸಮಾನವು. ಅನುಭವಿಸಿದರೆ ದೇವರಂಘ್ರಿಗಳಾಣೆ ತನಗೆಂದ.
ರಾಮನ ನಿರ್ಧಾರವನ್ನು ಕೇಳಿ ಭರತನಿಗೆ ಆತಂಕವಾಗ್ತದೆ. ಯಾವ ಕಾರಣಕ್ಕೋಸ್ಕರವಾಗಿ ಅವನು ಅರಣ್ಯದವರೆಗೆ ಬಂದಿದ್ದಾನೋ ಆ ಕಾರ್ಯವನ್ನು ಪೂರೈಸುವುದಕ್ಕೇ ಆಗುವುದಿಲ್ಲ ಎನ್ನುವ ಆತಂಕದಲ್ಲಿ ರಾಮನ ಪಾದ ಹಿಡಿದು ಕೇಳ್ತಾನೆ, ಹಾಗಾದರೆ ನನಗೆ ಮುಂದೇನು ಗತಿ ಎಂದಾಗ ರಾಮ ಅವನನ್ನು ಸಾಂತ್ವನಗೊಳಿಸ್ತಾನೆ. ಕೆಲವು ದಿನಗಳ ಲೆಕ್ಕ ಹಾಕಿದರೆ ಹಾಗೆ, ಧನಾತ್ಮಕವಾಗಿ ಚಿಂತಿಸಿದರೆ ಕಷ್ಟದ ದಿನಗಳನ್ನು ಜಾಣರು ಕನಿಷ್ಠವೆನ್ನುವುದಾಗಿ ಪರಿಗಣಿಸ್ತಾರೆ. ಪಾಮರರಾದರೆ ಕಷ್ಟದ ದಿನಗಳು ದೀರ್ಘ ಅಂತ ಪರಿಗಣಿಸ್ತಾರೆ. ರಾಮ ಹೇಳ್ತಾನೆ, ಎಷ್ಟು ದಿನ ಅಂತ ಅವಧಿ ಉಂಟೋ ಆ ಅಷ್ಟು ದಿನಕ್ಕೆ ನೀನು ಲೋಕವನ್ನು ಆಳುವವನಾಗು, ಸೂರ್ಯವಂಶದ ದೊರೆಯಾಗು. ನಾನು ನಿನಗೆ ಅದನ್ನು ಕೊಡ್ತಾ ಇದ್ದೆ, ನಾನು ಕೊಟ್ಟ ರಾಜ್ಯವನ್ನು ನೀನು ಪಾಲಿಸುವುದನ್ನು ತಿಳ್ಕೊ ಎಂದಾಗ ಭರತ ಹೇಳ್ತಾನೆ, ಸೂರ್ಯವಂಶದ ದೊರೆಯಾಗಿ ನೀನೇ ಇರಬೇಕಾದವನು. ಈ ಭೂಮಿಗೆ ನೀನು ಪತಿಯಾಗಬೇಕು, ಈ ಭೂಮಿ ನಿನ್ನ ಮಡದಿಯಾಗಬೇಕು. ಹೇಗೆ ಜಾನಕಿಯು ನಿನ್ನ ಮಡದಿಯೋ ಹಾಗೆಯೇ ಈ ಸೂರ್ಯವಂಶದ ರಾಜರಾಳುವಂತಹ ಭೂಮಿಯು ಆ ರಾಜರಿಗೆ ಪತ್ನಿ ಇದ್ದ ಹಾಗೆ. ನೀನು ರಾಜನಾಗಿರುತ್ತಾ ನೀನಾಳಬೇಕಾದ ಹೆಣ್ಣನ್ನು ನಾನು ಆಳುವುದು ಸರಿಯೇ? ಇದು ಸರಿಯಾದ ಕ್ರಮವೇ ಅಲ್ಲ. ದೇವರಾಣೆಗೂ ನಾನು ಇಂತಹ ಕಾರ್ಯವನ್ನು ಮಾಡಲಾರೆ, ನನ್ನಿಂದ ನೀನು ಇದನ್ನು ಮಾಡಿಸಬಾರದು, ಇಂತಹ ಕಷ್ಟವನ್ನು ನನಗೆ ಕೊಡಬೇಡ, ನಾನು ರಾಜ್ಯವನ್ನು ಆಳುವವನೇ ಅಲ್ಲ ಎನ್ನುವುದಾಗಿ ಭರತ ಮತ್ತೆ ಹಠ ಹಿಡಿತಾನೆ.
ನೆರೆದ ಜನ ಹಾ ಹಾ ಎಂದುದು ಅರಸನು ಹಿರಿದು ಮೋಹದಲಿ ಅಪ್ಪಿತಮ್ಮನ ಹರಸಿ ಮಾತೆಗೆ ಕೊಟ್ಟ ಭಾಷೆಯ ಸಲ್ಲಿಸಬೇಕೆನಲು.
ಅರಸ ಅರಸ ಬಿನ್ನಪ ವರುಷ 14ರಲ್ಲಿ ಮುಂದೆ ವರುಷ 14ರಲ್ಲಿ ಅರೆಗಳಿಗೆ ತಡೆದರೆ ಉರಿಯೊಳಹೆನು ಎನಲು ಅಸ್ತು ಸಲ್ಲಿಸಿದೆನು ಎಂದ ಸಿರಿರಾಮ.
ರಾಜ್ಯದ ಜನರು ಬಂದಿದ್ದಾರೆ, ಭರತನನ್ನು ಹಿಂಬಾಲಿಸಿ ಬಂದಿದ್ದಾರೆ, ರಾಮನನ್ನು ಮರಳಿ ಅಯೋಧ್ಯೆಗೆ ಕರೆದೊಯ್ಯುವುದಕ್ಕಾಗಿ ಬಂದಿದ್ದಾರೆ. ಎಲ್ಲರೂ ಕೂಡ ಅಣ್ಣ ತಮ್ಮಂದಿರ ಈ ಅಮೋಘವಾದ ತ್ಯಾಗಬುದ್ಧಿಯನ್ನು ಕಂಡು ಗೋಳಿಡ್ತಾರೆ. ಸೂರ್ಯ ಕುಲದಲ್ಲಿ ಜನಿಸಿದಂತಹ ಶ್ರೀರಾಮಚಂದ್ರನು ಕೂಡ ಭರತನನ್ನು ಬಾಚಿ ಬಿಗಿದಪ್ಪಿಕೊಂಡು ಪರಸ್ಪರ ಹುರಿದುಂಬಿಸಿಕೊಳ್ಳುತ್ತಾ ತಾಯಿಗೆ ಕೊಟ್ಟಂತಹ ಭಾಷೆಯನ್ನು ಸಲ್ಲಿಸಬೇಕು ಎನ್ನುವ ಹಠದಲ್ಲಿರುವುದನ್ನು ಕಂಡಾಗ ರಾಜ್ಯದ ಪ್ರಜೆಗಳಿಗೆ ಗೌರವವಲ್ಲದೆ ಇನ್ನೇನು ಹುಟ್ಟುವುದಕ್ಕೆ ಸಾಧ್ಯ? ರಾಮನ ನಿರ್ಧಾರ ಗಟ್ಟಿಯಾಯಿತು ಎನ್ನುವ ಭಾವನೆ ಭರತನಿಗೆ ಬಂದಾಗ ಭರತ ಒಂದು ಮಾತನ್ನು ರಾಮನಿಂದ ಅಪೇಕ್ಷೆ ಪಡ್ತಾನೆ, ಬಿನ್ನಹ ರೂಪದಲ್ಲಿ ಕೇಳ್ತಾನೆ. 14 ವರ್ಷದ ದಿನದ ಅವಧಿ ಅಂತ ನೀನು ಹೇಳಿದೆಯಲ್ಲ, 14 ವರ್ಷದ ಅವಧಿ ಕಳೆದು ಅರೆಗಳಿಗೆ ನೀನು ತಡ ಮಾಡಿದರೂ ಕೂಡ ನಾನು ಈ ಭೂಮಿಯಲ್ಲಿ ಬಾಳುವವನಲ್ಲ. ನಾನು ಅಗ್ನಿ ಪ್ರತಿಷ್ಠೆಯನ್ನು ಮಾಡಿ ಅಗ್ನಿ ಪ್ರವೇಶ ಮಾಡಿ ಈ ನನ್ನ ಭಂಡಬಾಳನ್ನು ಮುಗಿಸಿಕೊಳ್ತೇನೆ, ನೀನಿಲ್ಲದ ನೆಲದಲ್ಲಿ ನಾನಿರುವುದಕ್ಕಿಲ್ಲ ಎಂದಾಗ ಶ್ರೀರಾಮ ಅವನನ್ನು ಮತ್ತೆ ಧೈರ್ಯ ಕೊಟ್ಟು ಹರಸಿ ಅವನನ್ನು ಕಳಿಸ್ತಾನೆ. ಕಳಿಸುವ ಮೊದಲು ಭರತನು ಯಾವ ರೀತಿಯಲ್ಲಿ ರಾಮನು ನೀಡಿದಂತಹ ಪ್ರಸಾದ ರೂಪದ ರಾಜ್ಯವನ್ನಾಳುವುದಕ್ಕೆ ಸಿದ್ಧನಾಗ್ತಾನೆ ಎನ್ನುವ ಚಿತ್ರಣವನ್ನು ಕವಿ ಬಹಳ ಮನೋಹರವಾಗಿ ಹೃದಯಂಗಮವಾಗಿ ಹೀಗೆ ಚಿತ್ರಿಸ್ತಾರೆ.
ಉಡುಗೆಯನು ನಾರಿಂದ ರಚಿಸಿದ ಜಡೆಯ ಕಟ್ಟಿದ ನನ್ನ ನಂದದಿ ತೊಡೆದು ಭಸಿತ ಭರಣನಾದನು ಭರತ. ನಿಜಪುರದ ಬಡಗ ನಂದಿ ಗ್ರಾಮದಲ್ಲಿ ಹೇ ಒಡೆಯ ನೀ ಬಪ್ಪನ್ನವು ನಿಜಪುರದ ಬಡಗ ನಂದಿ ಗ್ರಾಮದಲ್ಲಿ ಹೇ ಅರಿಯನೆ ಪೊಡವಿಪತಿ ಪಾದುಕೆಯ ನಿತ್ತನು ಹರಸಿ ಬೀಳ್ಕೊಂಡ.
ಅಣ್ಣನ ಅನುಮತಿ ದೊರಕಿದಾಗ ಭರತನು ಒಂದು ನಿರ್ಧಾರಕ್ಕೆ ಬರ್ತಾನೆ. ತಾನು ರಾಜ್ಯದ ವೈಭೋಗಗಳನ್ನೆಲ್ಲ ತ್ಯಜಿಸಿ ವನವಾಸಿಗೆ ಸಹಜವಾದ ಉಡುಗೆ ತೊಡುಗೆಗಳನ್ನು ಧರಿಸುವುದಕ್ಕೆ ತೀರ್ಮಾನ ಮಾಡ್ತಾನೆ. ಅದಕ್ಕನುಸಾರವಾಗಿ ರಾಮಲಕ್ಷ್ಮಣರು ಹೇಗೆ ನಾರುಡೆಗಳನ್ನು ಧರಿಸಿಕೊಂಡಿದ್ದರೋ ಅದೇ ರೀತಿಯ ನಾರುಡೆಗಳನ್ನು ತಾನೂ ಧರಿಸಿಕೊಂಡು ಅವುಗಳನ್ನು ಸುತ್ತಿಕೊಳ್ತಾನೆ. ತನ್ನ ಸುಂದರವಾದಂತಹ ಕೇಶರಾಶಿಯನ್ನು ಜಟೆಕಟ್ಟಿ, ಆಲದ ಹಾಲನ್ನೆರೆದು ಜಟೆ ಕಟ್ಟುವ ಸಂಪ್ರದಾಯವಿತ್ತು ಹಿಂದೆ. ಅಂತಹ ರೀತಿಯಲ್ಲಿ ಜಡೆ ಕಟ್ಟಿ ತಾನು ಹಣೆಗೆ ಭಸಿತವನ್ನು ಹಚ್ಚಿಕೊಂಡು ಒಬ್ಬ ವಿರಕ್ತನಂತೆ ರಾಜ್ಯದ ಅಧಿಕಾರವನ್ನು ಸ್ವೀಕರಿಸ್ತಾನೆ. ರಾಜ್ಯದ ಭೋಗವನ್ನು ಆತನು ಒಲ್ಲದೇ ಇದ್ದ ಕಾರಣ ಅವನು ಮೊದಲೇ ಹೇಳಿದ ಮಾತಿನಂತೆ, ಅತ್ತಿಗೆ ಅಂದರೆ ತಾಯಿ ಇದ್ದ ಹಾಗೆ, ರಾಮನ ಮಡದಿಯಾದಂತಹ ಜಾನಕಿ ಅಂತಂದರೆ ಅವನಿಗೆ ತಾಯಿಗೆ ಸಮಾನ. ತಾಯಿಯ ಸೇವೆಯನ್ನು ಹೇಗೆ ಮಾಡಬೇಕು ಎನ್ನುವುದನ್ನು ಆತ ಚೆನ್ನಾಗಿ ತಿಳಿದವನೇ ಹೌದು. ಆದ್ದರಿಂದ ರಾಜ್ಯವನ್ನು ಪ್ರವೇಶ ಮಾಡದೆ ಅಯೋಧ್ಯೆಯ ಬಡಗು ದಿಕ್ಕಿನಲ್ಲಿದ್ದಂತಹ ನಂದಿ ಗ್ರಾಮದಲ್ಲಿ ಆತ ಗ್ರಾಮ ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ರಾಮರಾಜ್ಯಕ್ಕೆ ಮುನ್ನುಡಿಯಾಗಿ ಗ್ರಾಮರಾಜ್ಯವನ್ನೇ ಆತ ನಡೆಸುತ್ತಾ ಇರ್ತಾನೆ ಅಂತ ಕವಿ ವರ್ಣಿಸುತ್ತಾನೆ. ಆತ ಅಧಿಕಾರವನ್ನು ಸ್ವೀಕರಿಸಬೇಕಾದರೆ ರಾಮನ ಹೆಸರಿನಲ್ಲಿ ಆಳ್ತಾನಂತೆ. ಹಾಗಾಗಿ ರಾಮನಿಂದ ರಾಮನಿತ್ತಂತಹ ಪಾದುಕೆಗಳನ್ನೇ ಆತ ಸ್ವೀಕರಿಸಿಕೊಂಡು ಅವುಗಳನ್ನೇ ಸಿಂಹಾಸನದಲ್ಲಿರಿಸಿ ಆಳ್ವಿಕೆಯನ್ನು ಮಾಡ್ತಾನೆ ಅಂತ ಕವಿ ಹೇಳ್ತಾನೆ. ರಾಮನಿಂದ ಹರಕೆಯನ್ನು ಕೊಂಡು ಭರತಾದಿಗಳೆಲ್ಲ ತೆರಳಿದ ಮೇಲೆ ರಾಮನು ಒಂದು ಕ್ಷಣ ಯೋಚನೆ ಮಾಡ್ತಾನಂತೆ, ಒಂದು ನೆರಳಲ್ಲಿ ಕೂತು, ದೈವಾಧೀನ ಈ ಸಂಸಾರ ಸುಖ ಎಂಬುದಾಗಿ. ಸುಖವನ್ನು ಅಪೇಕ್ಷಿಸಿದಿರದು ಬರುವುದಿಲ್ಲ, ಅದು ಬಂದಾಗ ನಿರಾಕರಿಸಲೂ ಆಗುವುದಿಲ್ಲ. ದುಃಖ ಬಂದಾಗಲೂ ಅಷ್ಟೇ ನಿರಾಕರಿಸುವುದಕ್ಕಾಗುವುದಿಲ್ಲ, ಅನುಭವಿಸಲೇಬೇಕು ಎನ್ನುವುದಾಗಿ ಸೊಗಸಾಗಿ ಬತ್ತಲೇಶ್ವರ ಕವಿ ಆ ಸಂಧಿಯನ್ನು ಮುಕ್ತಾಯ ಮಾಡ್ತಾನೆ.